Hi friends, welcome to Sakku Mini Kitchen. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ನೋಡಿ, ನಾನು ಇವತ್ತು ಸ್ಪೆಷಲ್ ಆದಂಥ ಚಾವ್ಮಿನ್ ನೂಡಲ್ಸ ಮನೆ ಒಳಗನ ಕಡಿಮೆ ಸಾಮಗ್ರಿದೊಳಗನ ಯಾವ ರೀತಿ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ಅದು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇಲ್ಲೇ ಒಂದು ಡಬ್ರಿದೊಳಗೆ ನೀರು ಕಾಯ್ಕಿಟ್ಟೇನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ, ಯಾಕಂತಂದ್ರೆ ಬಿಡಿ ಬಿಡಿಯಾಗಿ ಬರ್ತಾವೆ ರೀ ನಮ್ಮ ನೂಡಲ್ಸ್, ಹಾಗಾಗಿ. ಆಮೇಲೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡೋಣ ಇದ್ರೊಳಗೆ. ಸ್ವಲ್ಪ ನೂರು ನೀರು ಕುದಿಲಿರತ್ತೆ. ಇದು ನಮ್ಮದು ನೀರು ಕುದಿ ಬರತೈತ್ರಿ. ಇವಾಗ ಇದು ಒಂದು ಪ್ಯಾಕೆಟ್ ಆಗುವಷ್ಟು ನಾನು ಮಾಡಾತೇನೆ ರೀ. ಇದನ್ನು ಇದ್ರೊಳಗೆ ಹಾಕೊಳ್ಳೋಣ. ಆಮೇಲೆ ಇದು ಪುಡಿ ಐತಲ್ರಿ, ಇದೆಲ್ಲ ಇದ್ರೊಳಗನ ಹಾಕೊಂಬಿಡೋಣ. ಒಂದು ಸ್ವಲ್ಪ ಇದಾಗಲಿ ರೀ ಇದು. ಇಲ್ಲಿ ನಮ್ದು ನೂಡಲ್ಸ್ ಬಿಡಿ ಬಿಡಿಯಾಗಿ ಬರತ್ತಾವ್ರಿ. ಆದ್ರೆ ಜಾಸ್ತಿ ಕುಸೋದು ಬ್ಯಾಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇನ್ನು ಹತ್ಕೊಂಡಿದ್ದಾವು. ಇದೆಲ್ಲ ಬಿಡಿ ಬಿಡಿಯಾಗಿ ಬರ್ಬೇಕ್ರಿ. ಅಲ್ಲಿವರೆಗೂ ಕುದಿಸ್ಕೊಂಡ್ರೆ ಸಾಕ್ರಿ. ಇಲ್ಲತ್ತಂದ್ರೆ ನೀವು ಭಾಳ ಹೊತ್ತು ಕುದಿಸಿದ್ರಿಪ್ಪ ಅಂತಂದ್ರೆ ಎಲ್ಲ ಮಿಜ್ಜಾಗಿ ಹೋಗ್ಬಿಡ್ತೈತ್ರಿ ಅದು. ಹಾಗಾಗಿ ಒಂದೆರಡು ಕುದಿ ಕುದಿಸಿ ನಾವು ನೂಡಲ್ಸ್ನ ಬಸ್ಕೊಂಡ್ಬಿಡೋಣ್ರಿ. ಇಲ್ಲಿ ನಮ್ದು ನೂಡಲ್ಸ್ ಕುದಿಯತೈತ್ರಿ. ಇವಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡ್ಕೊಂಡು ಈ ಜಲ್ಸಿದೊಳಗೆ ನಾನು ಇದನ್ನು ಮಾಡ್ಕೊಂಡ್ಬಿಡ್ತೀನಿ, ಬಸ್ಕೊಂಡ್ಬಿಡ್ತೇನೆ ರೀ. ಈಗ ಇಲ್ಲಿ ನಾನು ನೂಡಲ್ಸ್ ಮಾಡೋಕೆ ಒಂದು ಉಳ್ಳಾಗಡ್ಡೆ ಹಚ್ಕೊಂಡಿದ್ದೀನಿ ರೀ ದೋ ಸಣ್ಣಗಾಗಿ. ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕ್ಯಾರೆಟು, ಆಮೇಲೆ ಒಂದು ಸ್ವಲ್ಪ ಕ್ಯಾಬೇಜು, ಅದಕ್ಕೆ sauce, dark soya sauce, red chilli sauce, ಆಮೇಲೆ ಸ್ವಲ್ಪ ಬೇಕಂದರೆ ನೀವು ಗ್ರೀನ್ ಚಿಲ್ಲಿ ಸಾಸ್ನು ಹಾಕೋಬೋದು, ಇಲ್ಲತ್ತಂದ್ರೆ ಇಲ್ಲ ರೀ. ಇಲ್ಲಿ ನಾನು ಒಂದು ಬಾಳ್ಗೆ ಹಾಕಿಟ್ಟೇನಿ. ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ರೀ. ಸೊ ಎಣ್ಣೆ ಇವಾಗ ಬಿಸಿ ಆಗಲಿ. ಇವಾಗ ಉಳ್ಳಾಗಡ್ಡೆ ಅದೆಲ್ಲ ಹಾಕೊಳ್ಳೋಣ ರೀ. ಉಳ್ಳಾಗಡ್ಡಿ, ಕ್ಯಾಬೇಜ್ ಇದನ್ನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋದು ಬೇಡ ರೀ. ಇದು ಸೊ ಇದೇ ರೀತಿ ಇದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಭಾಳ ಫ್ರೈ ಆಯ್ತು ಅಂತಂದ್ರೆ ತಿನ್ನಾಕ ಟೇಸ್ಟ್ ಬರಲ್ಲ ರೀ. ಹಾಗಾಗಿ ನಾವೆಲ್ಲ ಹಾಕಿನ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ ರೀ, ಸ್ವಲ್ಪ ಹಾಕೊಳ್ಳೋಣ. ಆಮೇಲೆ ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಳೋಣ ರೀ. ಆಮೇಲೆ ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಸಾಸ್ ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಸ್ವಲ್ಪ ಹಾಕೊಳ್ಳೋಣ. ಹಾಕಿ ಆಮೇಲೆ ಕಡಿಮೆ ಬಿತ್ತಂದ್ರೆ ಉಪ್ಪು ಹಾಕೋಬೋದು ರೀ. ಇವಾಗ ಬೇಕಂದ್ರೆ ನೀವು ಸ್ವಲ್ಪ ಗರಂ ಮಸಾಲದೆಲ್ಲ ಹಾಕೋಬೋದು. ನಾನು ಆ್ಯಡ್ ಮಾಡತ್ತಿಲ್ಲ ರೀ ಏನು. ಇವಾಗ ನಾವು ನೂಡಲ್ಸ್ ಏನಿದು ಮಾಡ್ಕೊಂಡಿದ್ದಲ್ಲ ರೀ, ಇದನ್ನು ಹಾಕೊಳ್ಳೋಣ ಇದ್ರೊಳಗೆ. ಈಗ ಇವಾಗ ಇಲ್ಲಿ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡೆ ರೀ. ಇವಾಗ ಎಲ್ಲರಿಗೂ ಹಾಕೊಡೋಣ ರೀ. ಇಲ್ಲೇ ನಮ್ಮ ಮಮ್ಮಿ ಹಾಕೊಡತ್ತಾರೆ.
ಇವು ಬರೋದೇ ಇಲ್ಲ ಚಮಚಲ್ಲೇ.
ಹ್ಞೂ
ಈ ಚಮಚಲ್ಲೇ ಬರೋದೇ ಇಲ್ಲ ಅಂದೆವು.
ನೀ ಹಾಕತ್ತಿಲ್ಲ, ಕರೆಕ್ಟ್ ಐತೆ ಅದು.
ಕರೆಕ್ಟ್ ಐತಿದಿಲ್ಲ?
ಹ್ಞೂ
ಹ್ಞೂ, ಇಲ್ಲ ಅಣ್ಣ, ಅದಕ್ಕೆ ಹಂಗೆ.
ಎಲ್ಲ ಬಿಳಿಸಿ ಗಿಳಿಸಿ ಮತ್ತು ಹ್ಞೂ ಎಲ್ಲರಿಗೂ ಆಗಂಗೆ ಹಾಕಿ.
ಹ್ಞೂ, ನಿಮ್ಮದು ತರಕಾರಿನ ಜಗ್ಗಿ ಇತ್ತಲ್ಲ ಇದ್ರಾಗ.
ಮತ್ತು ಸ್ವಲ್ಪ ಇತ್ತಲ್ಲ ಅದು ಪಾಕಿಟ, ಮತ್ತು ಎಲ್ಲರಿಗೂ ಆಗಲ್ಲ ಅಂತ ಹೇಳಿ ಸ್ವಲ್ಪ ತರಕಾರಿ <laughs> ಜಾಸ್ತಿ ಹಾಕಿದೆ.
ಹ್ಞೂ, ಹೌದು. ಆಸಿಫ್ ಎಲ್ಲಿ ಹೋಗ್ಯಾನ? ಅದಾನ ಇಲ್ಲ?
ಅದ ನಾವು ಮ್ಯಾಗಿ ಮಾಡತ್ತಾರ ಅಂತ ಹೇಳಿ ಇಲ್ಲೇ ಕುಂತಾನ.
ಅದಾನ. ಹಾಂ, ಕೊಡೋಣ. ಪರೀಕ್ಷೆ ಬಂದು ಅನ್ಕೊಂಬಂದ ನಾನು.
ಹ್ಞೂ ಬರ್ರಿ.
ಹ್ಞೂ, ತಗೋ.
ಹ್ಞೂ
ಹ್ಞೂ ಹ್ಞೂ, ಕೊಡು.
ಇನ್ನೊಂದು ಬಟ್ಲ ಕೊಡ್ತೀನಿ ತಡಿ. ಹೆಂಗಾಗೈತೆ ಮಮ್ಮಿ?
ಮಸ್ತ್ ಐತಮ್ಮ.
ಮಸ್ತ್ ಆಗೈತೆ, ಚಲೋ ಆತ್ ಬಿಡುವ.
ಹ್ಞೂ, ಸೂಪರ್.